ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ಗಂಡ ಹೆಂಡತಿ ಅಲ್ಲ ಅನ್ನೋದನ್ನು ತಾನು ಸಾಬೀತುಪಡಿಸ್ತೀನಿ ಅಂತ ಯೋಚನೆ ಮಾಡಿದಂಥ ಅಪ್ಪು ಅಜಿತ್ ಮತ್ತು ಭೂಮಿ ಆನಿವರ್ಸರಿ ತ್ರೀ ಮಂತ್ಸ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡೋದ್ರ ಮುಖಾಂತರ ಒಂದು ದೊಡ್ಡ ಮಹಾನ್ ಕೆಲಸಕ್ಕೆ ಕೈ ಹಾಕ್ತಾರೆ. ಆ ಒಂದು ಕೆಲಸದಲ್ಲಿ ಇಲ್ಲಿ ಗೆಲುವು ಯಾರಿಗೆ ಸಿಗುತ್ತೆ? ಅಪ್ಪು ಅನ್ಕೊಂಡಾಗೆ ಅಜಿತ್ ಭೂಮಿ ಗಂಡ ಹೆಂಡತಿ ಅಲ್ಲ ಅಂತಕ್ಕಂಥ ಸತ್ಯವನ್ನು ರಿವೀಲ್ ಮಾಡಿಬಿಡ್ತಾಳ, ಅಥವಾ ಇಲ್ಲಿ ಅಚ್ಯುತ್ ವಿಶ್ವ ತಿಳ್ಕೊಂಡಿದ್ದೆ ಅಕ್ಕನಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ತಾರೆ. ಇದೆಲ್ಲದರ ನಡುವೆ ಒಂದು ರೋಚಕ ತಿರುವು, ಅಶ್ವಿನಿನ ಅಚ್ಯುತ್ ಮದುವೆ ಆಗೋ ಚಾನ್ಸ್ ಕ್ರಿಯೇಟ್ ಆಗಿಬಿಟ್ಟಿದೆ. ಮನೆಯವ್ರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಅಶ್ವಿನಿಯನ್ನ ಮದುವೆಯಾಗೆ ಬಿಡ್ತಾರೆ ಅಚ್ಯುತ್? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ರೂಮಲ್ಲಿ ಮಾತನಾಡ್ತಿರ್ತಾರೆ. ಆ ಒಂದು ಸಮಯಕ್ಕೆ ಅಪ್ಪು ರೂಮಿಗೆ ಬರ್ತಾರೆ. ಬಂದನ್ನ ನಿಮ್ಮಿಬ್ರಿಗೂ ಗಿಫ್ಟ್ ತೊಗೊಂಡು ಬಂದಿದ್ದೀನಿ, ತಗೊಳ್ಳಿ ಒಂದು ಡ್ರೆಸ್ಸನ್ನು ಹಾಕೊಂಡು ಬನ್ನಿ ಅಂತ ಹೇಳಿದಾಗ ಏನದು ಸ್ಪೆಷಲ್ ಅಂದಾಗ ಯಾಕೆ ನಿಮ್ಮ ಸ್ಪೆಷಲ್ ಡೇ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಏನಿರ್ಬೋದು ಅಂತ ಅಜಿತ್ ಭೂಮಿ ಅನ್ಕೋತಾರೆ, ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ. ತದನಂತರ ರೆಡಿಯಾಗಿ ಬನ್ನಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಅಪ್ಪು ಕೆಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಭೂಮಿ ಅಂತೂ ಮಾಡಲ್ಲಿ ಡ್ರೆಸ್ ಮಾಡಿಕೊಂಡು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಅಜಿತ್ ಒಂದು ಕ್ಷಣ ಭೂಮಿನ ನೋಡಿದ್ದ ಕಳೆದೇ ಹೋದ್ರು ಅಂತ ಹೇಳ್ಬೋದು. ಇಲ್ಲಿ ಅಪ್ಪು ಅಜಿತ್ ಮತ್ತೆ ಭೂಮಿ ಬರೋದನ್ನೇ ಕಾಯ್ತಿದ್ದಾಳೆ. ಇದರ ನಡುವೆ ಅಜಿತ್ ಮತ್ತೆ ಭೂಮಿ ಬರ್ತಾರೆ. ಅಜಿತ್ ಭೂಮಿ ಬರ್ತಿದ್ದಾಗೇನೆ ಭೂಮಿನ ನೋಡಿದ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಸೀರೆ ಉಡ್ತಿದ್ದಂಥ ಭೂಮಿ ಇವತ್ತು ಗೌನ್ ಹಾಕಿದ್ದಾರೆ. ಏನದಲ್ಲ, ನಮ್ಮನೆ ಸೊಸೆ ಈ ರೀತಿ ಹಾಕೋದೆಲ್ಲ ನಂಗೆ ಇಷ್ಟ ಇಲ್ಲ ಅಂತ ಗೊತ್ತಿಲ್ವಾ ಅಂತ ಅಜ್ಜಿ ಮಾತನಾಡಿದಾಗ, ಕಂಗ್ರ್ಯಾಚುಲೇಷನ್ ಭೂಮಿ, ಕೊನೆಗೂ ನಮ್ಮ ಅಜ್ಜಿ ನಿನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೊಂಡೇ ಬಿಟ್ರು ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ನಾನು ಆ ರೀತಿ ಹೇಳಿದ್ದಲ್ಲ, ನನಗೆ ಇದೆಲ್ಲ ಡ್ರೆಸ್ ಹಾಕೊಳ್ಳೋದು ಇಷ್ಟ ಆಗೋದಿಲ್ಲ ಅಂತ ಹೇಳಿ ಅಜ್ಜಿ ಮಾತನಾಡ್ತಾರೆ. ಯಾಕಮ್ಮ ಏನಾಯಿತು, ಭೂಮಿ ಎಷ್ಟು ಮುದ್ದಾಗಿ ಕಾಣಿಸ್ತದಾಳೆ ನೋಡು, ನಿಜವಾಗ್ಲೂ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಸಂಗೀತ ಅವ್ರು ಹೇಳ್ತಾರೆ. ಈ ಕಡೆ ಅಪ್ಪು ಕೂಡ, ಅಯ್ಯೋ ಅಜ್ಜಿ ನಾನೇ ಭೂಮಿಗೆ ಆ ಡ್ರೆಸ್ಸನ್ನು ತಂದು ಕೊಟ್ಟಿದ್ದು, ಅವರೇ ಹಾಕೊಂಡು ಬಂದದ್ದಲ್ಲ, ನಾನೇ ಆ ಡ್ರೆಸ್ ಹಾಕು ಅಂತ ಕೊಟ್ಟಿದ್ದು, ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ, ಒಳ್ಳೆ ಇಂಗ್ಲೀಷ್ ಮೂವಿ ಹೀರೋಯಿನ್ ಥರ ಕಾಣಿಸ್ತಿದ್ದಾಳೆ, ಎಷ್ಟು ಚಂದ ಕಾಣಿಸ್ತಿದ್ದಾಳೆ, ನೀನೇನು ಅಜ್ಜಿ ಈ ರೀತಿ ಮಾತನಾಡ್ತಿದ್ಯಾ ಅಂತ ಅಪ್ಪು ಹೇಳಿದಾಗ, ಹೌದು ಅಕ್ಕ ನೀನು ಹೇಳಿದ ನಿಜ, ನಿಜವಾಗ್ಲೂ ಭೂಮಿಗೆ ಕಣ್ ತಾಕ್ಬಿಡುತ್ತೆ ಹಾಗೆ ಹೇಗೆ ಅಂತ ಅಜಿತ್ ಭೂಮಿಯನ್ನು ಕೊಂಡಾಡ್ತಾರೆ. ಈ ಕಡೆ ನಿಜವಾಗ್ಲೂ ನನ್ನ ಸೊಸೆ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಸಂಗೀತ ಅವ್ರು ಕೂಡ ಹೇಳ್ತಿದ್ದಾರೆ. ಆದರೆ ಇದರ ನಡುವೆ ಅಜ್ಜಿಗೆ ಇದು ಯಾವುದು ಕೂಡ ಇಷ್ಟ ಆಗೋದಿಲ್ಲ. ತದನಂತರ ಇಲ್ಲಿ ಅಪ್ಪುಗೆ ಏನಕ್ಕ ಏನು ಬರೋಕೆ ಹೇಳ್ದೆ ಅಂತ ಅಜಿತ್ ಕೇಳಿದಕ್ಕೆ, ಏನಂದರೆ ನಿಜವಾಗ್ಲೂ ಅಜಿತ್ ನನಗೆ ನೀನಂದರೆ ತುಂಬ ಇಷ್ಟ, ನಾನು ನಿನ್ನ ಜೊತೆ ಜಗಳ ಮಾಡಬಹುದು, ಆದರೆ ನನಗೆ ನಿನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ. ಆ ಅಮ್ಮ ನಿನಗೆ ತೋರಿಸ್ಕೋತಾರೆ, ಬಟ್ ಅಮ್ಮನ ಥರ ಪ್ರೀತಿನ ನನಗೆ ತೋರಿಸ್ಕೊಳ್ಳೋಕೆ ಬರೋದಿಲ್ಲ ಅಷ್ಟೇ. ನಿಜ ಹೇಳಬೇಕು ಅಂದರೆ ಇವತ್ತು ನಿಮ್ಮಿಬ್ಬರು ಸ್ಪೆಷಲ್ ಡೇ, ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತಾನೆ ನಾನು ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿರೋದು. ನಿಮಗೆ ಗೊತ್ತಿಲ್ವಾ, ಮರ್ತೋಯ್ತಾ ನಿಮಗೆ, ಇವತ್ತು ನೀವಿಬ್ಬರು ಮದುವೆ ಆಗಿ ತ್ರೀ ಮಂತ್ಸ್ ಆಯಿತು ಅಂತ ಹೇಳಿ ಅಪ್ಪು ಹೇಳಿದಾಗ, ಅಯ್ಯೋ ಅಕ್ಕ ಹೌದಲ್ವಾ, ನಿಜವಾಗ್ಲೂ ಮರ್ತೇ ಹೋಗಿದೆ, ಈ ರಾಣ ಅದು ಇದು ಟ್ರಾನ್ಸ್ಫರ್ ಬರೋದಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೇವೆ ನಾವು, ನಿಜವಾಗ್ಲೂ ನೀನು ನೆನಪಿಸಿದ್ದು ಒಳ್ಳೇದೇ ಆಯಿತು ಅಂತ ಹೇಳಿ ರಾಣ ಇದು ಅಜಿತ್ ಮಾತನಾಡ್ತಾರೆ. ಆದರೆ ಅಜ್ಜಿಗೆ ಇದು ಯಾವುದು ಕೂಡ ಇಷ್ಟ ಆಗೋದಿಲ್ಲ, ಹಾಗಾಗಿ ರೂಮಿಗೆ ಹೋಗ್ಬಿಡ್ತಾರೆ. ಆಗ ಅಶ್ವಿನಿ ಮತ್ತು ಅಪ್ಪು ಇಬ್ರು ಕೂಡ ಹೋಗಿದೆ. ಅಯ್ಯೋ ಅಜ್ಜಿ ಯಾಕೆ ನೀನು ಈ ರೀತಿ ಬೇಜಾರು ಮಾಡ್ಕೊಂಡಿದ್ಯಾ, ಸುಮ್ಮನೆ ಒಪ್ಕೋ, ಅದ್ರಲ್ಲಿ ಏನಿದೆ ಅಂದಾಗ ಇದೇನಿದು ಅಪ್ಪು, ನಿನಗೆ ಅವರಿಬ್ರು ಜೊತೆಲಿರೋದೇ ಇಷ್ಟ ಇರಲಿಲ್ಲ, ಅಂಥದ್ರಲ್ಲಿ ನೀನೇ ಅವರಿಬ್ಬರನ್ನ ಒಂದ್ ಮಾಡೋಕೆ ಎಲ್ಲ ರೀತಿ ಪ್ಲಾನ್ ಮಾಡ್ತಿದ್ಯಲ್ಲ, ಏನಿದೆಲ್ಲ ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ಅಜ್ಜಿ, ನಾನು ಅವರಿಬ್ಬರನ್ನ ಒಂದ್ ಮಾಡ್ತಿಲ್ಲ, ನನಗೆ ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ ಅನ್ನೋ ಡೌಟ್ ಇದೆ, ಅದೇ ಕಾರಣಕ್ಕೋಸ್ಕರ ಈ ಒಂದು ಅರೇಂಜ್ಮೆಂಟ್ನ ಮಾಡಿರೋದು. ಇವತ್ತು ನಾನು ಅವ್ರಿಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಆ ಒಂದು ಪ್ರಶ್ನೆಗಳಲ್ಲಿ ಖಂಡಿತ ಅವರಿಬ್ರು ಗಂಡ ಹೆಂಡತಿ ಆಗಿಲ್ಲ ಅಂದರೆ ಖಂಡಿತ ಸಿಕ್ಕು ಬಿದ್ದೇ ಬೀಳ್ತಾರೆ. ಅದ್ರ ಆದಮೇಲೆ ನಿಮಗೆ ಗೊತ್ತದಲ್ವ, ಅವರಿಬ್ರು ಗಂಡ ಹೆಂಡತಿ ಅಲ್ಲ ಅನ್ನೋದು ಗೊತ್ತಾದ್ಮೇಲೆ ಭೂಮಿನ ನಾನೇ ಮನೆಯಿಂದ ಆಚೆ ದಬ್ತೀನಿ ಅಂತ ಹೇಳಿ ಅಪ್ಪು ಹೇಳ್ತಾರೆ. ನಂತರ ಅವರಿಬ್ಬರಿಗೆ ಗಿಫ್ಟ್ ಕೂಡ ತಗೊಂಡು ಬಂದಿದ್ದೀನಿ ಅಂತ ಅನ್ಕೊಂಡಿದ್ದೆ, ಓಪನ್ ಮಾಡ್ತಾಳೆ, ಡೈಮಂಡ್ ನೆಕ್ಲೇಸ್ ಇರುತ್ತೆ, ಇದನ್ನ ನೀನು ಭೂಮಿ ಕೊಡ್ತಿದ್ಯಾ ಅಪ್ಪು ಅಂತ ಹೇಳಿ ಅಶ್ವಿನಿ ಕೇಳಿದಾಗ, ಹೌದು ಯಾರು ಗೊತ್ತು ಕೊಡು ಸಮಯನೇ ಬರಲ್ಲ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಹೊರಗಡೆ ಬರ್ತಾರೆ. ತದನಂತರ ಅಷ್ಟರಲ್ಲಿ ಆಲ್ರೆಡಿ ಅಜಿತ್ ಅದನ್ನು ಕೇಳಿಸ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ನಾನು ಭೂಮಿ ಜೊತೆ ರಾಣ ವಿಶ್ವ ಮಾತನಾಡಬೇಕು, ಬಾ ಭೂಮಿ ಅಂತ ಹೇಳುವಷ್ಟು ಹೇಳ್ ಹೇಳ್ತಾ ಇದ್ರೆ ಅಷ್ಟೊತ್ತಿಗೆ ಅಪ್ಪು ಬಂದಿದೆ, ಏನಿದು ಮನೆ ವಿಷಯ ಅಲ್ವಾ, ಅದೇನಿದು ಪಕ್ಕಕ್ಕೆ ಕರ್ಕೊಂಡು ಹೋಗಿ ಮಾತಾಡೋದು, ಇಲ್ಲೇ ಮಾತಾಡಬಹುದಲ್ವಾ ಅಂತ ಅಪ್ಪು ಹೇಳ್ತಾರೆ. ನಂತರ ಏನು ಮಾತಾಡೋದು ಬೇಡ, ಆಮೇಲೆ ಮಾತಾಡ್ಕೋತೀವಿ ಅಂತ ಅಜಿತ್ ಹೇಳ್ತಾರೆ. ನಂತರ ಎಲ್ಲ ಬನ್ನಿ ಅಂತ ಹೇಳಿ ಅದಕ್ಕೂ ಮೊದಲು ಗಿಫ್ಟ್ ಕೊಟ್ಟು ಈ ಕಡೆ ಅಜಿತ್ ಮತ್ತೆ ಭೂಮಿಗೆ ಅದನ್ನು ತೆಗೆದು ನೋಡಿ ಅಂತ ಹೇಳ್ತಾಳೆ ಅಪ್ಪು. ಭೂಮಿ ಅದನ್ನ ನೋಡಿದಾಗ ತುಂಬ ಖುಷಿ ಆಗ್ಬಿಡುತ್ತೆ ಡೈಮಂಡ್ ನೆಕ್ಲೆಸ್ ನೋಡಿ. ಬಟ್ ಅಜಿತ್ ಓಪನ್ ಮಾಡೋಕೆ ಹೋದ್ರೆ ಅಜಿತ್ನ ಓಪನ್ ಮಾಡೋಕೆ ಬಿಡುವುದಿಲ್ಲ ಇಲ್ಲಿ ಅಪ್ಪು. ಆನಂತರ ಓಪನ್ ಮಾಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಭೂಮಿಗೆ ಮತ್ತಿನ್ನೇನೋ ಹೇಳೋಕೆ ಅಜಿತ್ ಟ್ರೈ ಮಾಡ್ತಿದ್ರೆ ಸಂಗೀತ್ ಅವರು ಸೊಸೆನ ಕರೆದುಕೊಂಡು ಹೋಗ್ಬಿಡ್ತಾರೆ. ನಂತರ ಹೊರಗಡೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ಅವರಿಬ್ಬರನ್ನ ಕೂರಿಸ್ತಾರೆ. ನಂತರ ನಿಮ್ಮಿಬ್ರದ್ದು ಲವ್ ಮ್ಯಾರೇಜ್ ಅಲ್ವಾ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳಿದಾಗ ಇದೆಲ್ಲ ನನ್ನ ಕ್ವೆಶನ್. ಇಲ್ಲಿ ಅಜಿತ್ ನಿನಗೆ ಫಸ್ಟ್ ಏನು ಗಿಫ್ಟ್ ಕೊಟ್ಟ, ಏನು ನಾ ಕೊಟ್ಟ ಅಂತ ಭೂಮಿನ ಕೇಳಿದಕ್ಕೆ ಭೂಮಿ ಚಾಕ್ಲೇಟ್ ಅಂತಾರೆ. ಈ ಕಡೆ ಅಜಿತ್ ಬೇರೆ ಏನೋ ಹೇಳ್ತಾರೆ. ಅಯ್ಯೋ ಯಾಕೆ ನಿಮಗೆ ಗೊತ್ತಿಲ್ವಾ ಅಂದಾಗ ಈ ಕಡೆ ಸಂಗೀತ ಅವರು ಅದೇನಿದು ಮರ್ತೆ ಹೋಗಿರತ್ತಪ್ಪ, ಈಗ ನಿಮ್ಮ ಅಪ್ಪಂಗೆ ಕೊಟ್ಟಿದ್ದೀನಿ, ನಾನು ಏನು ಕೊಟ್ಟೆ ಅಂತ ಕೇಳು, ಲಾಸ್ಟ್ ವೀಕ್ ಕೊಟ್ಟೆ ಗಿಫ್ಟ್ನ ಅಂತ ಕೇಳ್ತಾರೆ. ಅಪ್ಪಂಗೆ ಮರ್ತು ಹೋಗಿರತ್ತೆ. ಅದೇ ರೀತಿ ನನ್ನ ಮಗ ಎಷ್ಟು ವರ್ಷಗಳೇ ಆಗಿದೆ ಅನ್ಸುತ್ತೆ, ಎಷ್ಟು ತಿಂಗಳುಗಳಾಗಿದೆ, ಮರ್ತೋಗಿರತ್ತಪ್ಪ ಅಂದಾಗ ಈ ಕಡೆ ಅಜಿತ್ ಕೂಡ ಹೌದು ಮರ್ತೋಗಿದೆ, ನಿಜ ಹೇಳಬೇಕು ಅಂದರೆ ನಾನು ಅದನ್ನು ಕೊಟ್ಟೆ, ಅವಳಿಗೆ ಚಾಕ್ಲೇಟ್ ಇಷ್ಟ ಅಂತ ನಂದನ್ನು ಕೊಟ್ಟೆ, ಸೇರಿಸ್ಕೊಟ್ಟೆ ಅಂತ ಹೇಳ್ತಾರೆ ಅಜಿತ. ನಿನ್ನ ಗಂಡ ನಿನ್ಗೇನು ಫಸ್ಟ್ ಗಿಫ್ಟ್ ಕೊಟ್ಟಿದ್ದಾರೆ ಅದು ನಿನಗೆ ನೆನಪಿದೆಯಾ ಅಂದಾಗ ನಂಗೆ ನೆನಪಿದೆ ಅಂದಾಗ ಹೌದಾ ಏನು ಅಂತ ಕೇಳ್ತಾರೆ. ಅವ್ರು ಯಾವುದೋ ಒಂದು ಗಿಫ್ಟ್ ಹೆಸರು ಹೇಳ್ತಾರೆ. ಗೋಲ್ಡ್ ಗೋಲ್ಡ್ ನೆಕ್ಲೆಸ್ ಕೊಟ್ಟರು ಅಂದಾಗ ಸರಿ ಆಯಿತು, ಬಾವಂಗೆ ಕಾಲ್ ಮಾಡಿ ಕೇಳಲ್ಲ ಅಂತ ಹೇಳಿದಾಗ ಬೇಡ ಬೇಡ ಅಂತ ಹೇಳ್ತಾರೆ. ಈ ಕ್ವೆಶನ್ ಉಫಿ ಉಫಿ ಅಂತ ಹೇಳಿ ಬೇರೆ ಕ್ವೆಶನ್ಸ್ನ ಕೇಳ್ತಾರೆ. ಹೇಗೆ ಪ್ರಪೋಸ್ ಮಾಡಿದೆ ಅಂತ ಕೇಳು ಅಂತ ಅಜಿತ್ತೆ ಕೇಳಿಕೊಂಡು ಭೂಮಿಗೆ ಪ್ರಪೋಸ್ ಮಾಡೋಕೆ ಮುಂದಾಗ್ತಾರೆ. ತದನಂತರ ಪ್ರಪೋಸ್ ಕೂಡ ಮಾಡ್ತಾರೆ, ಎಲ್ಲರೂ ಕ್ಲಾಪ್ಸ್ ಕೂಡ ಬರೀತಾರೆ. ತದನಂತರ ಒಂದು ಟವಲನ್ನು ತರಿಸಿ ಆ ಟವಲನ್ನು ಚಿಕ್ಕದು ಮಾಡ್ತಾ ಮಾಡ್ತಾ ಹೋದರು ನೀವಿಬ್ಬರು ಜೊತೆಯಾಗೆ ನಿಂತ್ಕೋಬೇಕು, ಯಾವುದೇ ಕಾರಣಕ್ಕೂ ಕೆಳಗಡೆ ಇಳಿಬಾರ್ದು, ಏನಾದರೂ ಆ ರೀತಿ ಆದರೆ ನೀವಿಬ್ಬರು ಮದುವೆ ಆಗಿಲ್ಲ ಅಂತ ಹೇಳಿ ಅಪ್ಪು ಹೇಳ್ಬಿಡ್ತಾಳೆ. ತದನಂತರ ಏನಿದು ನಿನ್ನ ಕ್ವೆಶನ್ಸ್ ಯಾವುದು ಕೂಡ ಸರಿನೇ ಇಲ್ಲ, ಅವರಿಬ್ಬರು ಟವಲಲ್ಲಿ ನಿಂತ್ಕೊಳ್ಳಿಲ್ಲ ಅಂದರೆ ಗಂಡ ಹೆಂಡತಿ ಅಲ್ವಂತೆ, ಹಂಗೆ ಹಿಂಗೆ ಅಂತ ಸಂಗೀತ ಅವ್ರು ಹೇಳ್ತಾರೆ. ಅದರಲ್ಲಿ ಏನಿದೆ ಅಮ್ಮ, ಮಾಮೂಲಿ ಟಾಸ್ಕ್ಗಿಂತ ಇಂಥದ್ದೇ ಟಾಸ್ಕ್ ತಾನೇ ತುಂಬ ಚೆನ್ನಾಗಿರೋದು ಅಂತ ಹೇಳಿ ಇಲ್ಲಿ ಅಚ್ಯುತ ಒಂದು ಟವಲ್ ಮೇಲೆ ನಿಂತು ಆ ಒಂದು ಟಾಸ್ಕನ್ನು ಅಚ್ಯುತ್ ಭೂಮಿ ಶುರು ಮಾಡ್ಕೋತಾರೆ. ಪ್ರಾರಂಭದಲ್ಲಿ ಆರಾಮಾಗೇ ಇರುತ್ತೆ, ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಒಬ್ಬರು ಅಷ್ಟೇ ನಿಲ್ಲೋಕ್ಕಾಗತ್ತೆ. ಹೀಗಾಗತ್ತೆ ಅಂತ ಅಜಿತ್ ಭೂಮಿ ಕೇಳಿದಾಗ ಹಾಗಿದ್ರೆ ಸೋತ್ರಿ ಅಲ್ವಾ ಅಂತ ಅಪ್ಪು ಹೇಳಿದಕ್ಕೆ ನಾವು ಹೇಗೆ ಸೋಲಕ್ಕಾಗತ್ತೆ ಬಾ ಭೂಮಿ ಅಂತ ಹೇಳಿ ತಾನೇ ಎತ್ತು ಇಟ್ಕೊಂಡು ನಿಂತ್ಕೋತಾರೆ ಅಚ್ಯುತ. ಕೊನೆಗೂ ಇಲ್ಲಿ ಅಪ್ಪುಗೆ ಸೋಲಾಗತ್ತೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ನೀನು ಬ್ಲೈಂಡ್ ಫೋಲ್ಡ್ ಮಾಡ್ತೀನಿ, ಇಲ್ಲಿ ಭೂಮಿ ನಮ್ಮ ಜೊತೆ ಇರ್ತಾಳೆ ನಮ್ಮ ಮಧ್ಯೆ, ನೀನು ಕರೆಕ್ಟಾಗಿ ಹೋಗಿ ಭೂಮಿಯ ಹಣೆಗೆ ಕುಂಕುಮ ಹಾಕಬೇಕು ಇಡಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಅಜಿತ್ ಒಪ್ಕೋತಾರೆ. ತದನಂತರ ಬ್ಲೈಂಡ್ ಫೋಲ್ಡ್ ಆಗಿರುತ್ತೆ. ಇಲ್ಲಿ ತಮ್ಮ ಜೊತೆನೆ ಭೂಮಿನ ನೆಲೆಸ್ಕೊಂಡಿದ್ದಾರೆ. ಈ ಕಡೆ ಅಜಿತ್ ಕುಂಕುಮನ ಇಟ್ಕೊಂಡು ಬಂದು ಹಾಕೋಕೆ ಅಂತ ಬರ್ತಿದ್ದಾರೆ. ಈ ಕಡೆ ಭೂಮಿ ಹತ್ರ ಬರ್ತಿದ್ದಾಗೆ ಭೂಮಿನ ಆ ಕಡೆ ಸರ್ಸಿ ಅಶ್ವಿನಿನೇ ನಿಲ್ಲಿಸ್ತಾರೆ. ಅವ್ರು ಎಲ್ಲರ ನಡುವೆ ಭೂಮಿಯನ್ನ ಹುಡ್ಕೊಂಡು ಹೋಗಿ ಅಜಿತ್ ಕುಂಕುಮನ ಹಾಕ್ಬೇಕಾಗಿದೆ. ಬಟ್ ಅಜಿತ್ ಇಲ್ಲಿ ಅಶ್ವಿನಿ ಮುಂದೆ ನಿಂತಿದ್ದ ಕುಂಕುಮನ ಇಡ್ಲಿಕ್ಕೆ ಮುಂದಾಗ್ತಿದ್ದಾರೆ. ಪಕ್ಕದಲ್ಲೇ ಭೂಮಿ ಇದ್ದಾಳೆ, ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಈ ಕಡೆ ದೇವಿಯಾನಿ ಅಂತೂ ಏನಿದು ಅಚ್ಯುತ್ ಅಶ್ವಿನಿಗೆ ಕುಂಕುಮ ಇಟ್ಬಿಟ್ರೆ ಏನು ಮಾಡೋದು ಅಂತ, because ಎಲ್ಲೂ ಕೂಡ ಹಿಂದಿಲಿ ಎಲ್ಲೇ ಇರ್ಬೋದು, ಒಂದು ತಿಲಕ ಇಟ್ಟರೆ ಅದು ಕುಂಕುಮ ಇಟ್ಟರೆ ಗಂಡ ಹೆಂಡತಿಗಿಟ್ಟಾಗ ಅದೇ ರೀತಿ ಇಲ್ಲೂ ಕೂಡ ಅದನ್ನೇ ಪೋರ್ಷೆ ತೋರಿಸ್ತಿದ್ದಾರೆ. ಅದೇ ಕಾರಣಕ್ಕೆ ಕುಂಕುಮ ಇಡೋಕೆ ನೀನು ಅಚ್ಯುತ್ ಹೋಗಬೇಕು ಅನ್ನೋಷ್ಟರಲ್ಲಿ ಎಲ್ಲರೂ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಅಶ್ವಿನಿ ಅಂತೂ ಫುಲ್ ಖುಷಿ ಪಡ್ತಿದ್ದಾಳೆ, ಅಜಿತ್ ನನಗೆ ಕುಂಕುಮ ಇಡ್ತಿದ್ದಾನೆ ಅಂತ. ಹಾಗಿದ್ರೆ ನಿಜವಾಗ್ಲೂ ಅಜಿತ್ ಅಶ್ವಿನಿ ಕುಂಕುಮ ಇಡ್ತಾರೆ. ಹತ್ರ ಹೋಗಿದ್ದ ಅಜಿತ್ ಪಕ್ಕ ಅಂತ ಹೇಳಿ ಭೂಮಿಗೆ ಕುಂಕುಮ ಇಟ್ಟೇ ಇಡ್ತಾರೆ. ಬಟ್ ಅದು ಹೇಗಿರತ್ತೆ ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.